ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಯುವನಿಧಿ ಯೋಜನೆಯ ಅಕ್ಟೋಬರ್ ತಿಂಗಳ ಸೆಲ್ಫ್ ಡಿಕ್ಲರೇಷನಲ್ಲಿ ಬದಲಾವಣೆಯನ್ನು ಮಾಡಿದರು. ಈ ಬದಲಾವಣೆ ಬಗ್ಗೆ ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಈ ಒಂದು ಹೊಸ ಅಪ್ಡೇಟ್ ಪ್ರಕಾರ ಯುವನಿಧಿ ಯೋಜನೆಯ ಸೆಲ್ಫ್ ಡಿಕ್ಲರೇಷನನ್ನು ಯಾವ ರೀತಿ ಸಬ್ಮಿಟ್ ಮಾಡೋದು ಅನ್ನೋದ್ರ ಬಗ್ಗೆ ಈಗಾಗಲೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನು ಯಾರಾದರೂ ನೋಡಿಲ್ಲ ಅಂತ ಅಂದರೆ ಆ ವಿಡಿಯೋನ ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ. ಆ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ ಸೆಲ್ಫ್ ಡಿಕ್ಲರೇಷನನ್ನು ಯಾವ ರೀತಿ ಸಬ್ಮಿಟ್ ಮಾಡೋದು ಅಂತ ತಿಳ್ಕೊಬೋದು. ನೆಕ್ಸ್ಟು ಈ ಒಂದು ಸೆಲ್ಫ್ ಡೆಕ್ಲರೇಷನಲ್ಲೂ ಸಹ ಹಲವಾರು ಪ್ರಾಬ್ಲಮ್ಸ್ಗಳು, ಹಲವಾರು ಸಮಸ್ಯೆಗಳು ಬರ್ತಿವೆ. ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಈಗಾಗಲೇ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಹಾಗೆ ಇದ್ರ ಬಗ್ಗೆ ನಾನು ಟೆಲಿಗ್ರಾಮಲ್ಲೂ ಸಹ ಒಂದು ಪೋಲನ್ನು ಹಾಕಿದೆ. ಅದರಲ್ಲಿ ಇಲ್ಲಿ ನೀವು ನೋಡ್ಬೋದು ಯಾವ್ಯಾವ ರೀತಿ ಸಮಸ್ಯೆ ಕ್ರಿಯೇಟ್ ಆಗ್ತಿದೆ ಅಂತ. Aadhaar authentication problem, next details fetch ಆಗ್ದಲೇ ಇರೋವಂತಹದ್ದು. Next ಇಲ್ಲಿ ಡೀಟೇಲ್ಸ್ ಫೆಚ್ ಆದರೂ ಸಹ ಅದು ನಿಮ್ಮ ಡೀಟೇಲ್ಸ್ ಆಗದೇನೆ ಬೇರೆಯವರ ಡೀಟೇಲ್ಸ್ ಎಲ್ಲನೂ ಫೆಚ್ ಆಗ್ತಾ ಇದೆ. Next try again with different input, ಈ ರೀತಿ ತುಂಬ ಜನಕ್ಕೆ ಈ ಒಂದು ಪ್ರಾಬ್ಲಮ್ಮು ಕ್ರಿಯೇಟ್ ಆಗ್ತಾ ಇದೆ. ಹಾಗಾದರೆ ಇದಕ್ಕೆಲ್ಲ ಸೊಲ್ಯೂಷನ್ ಏನು, ಯಾಕೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತ ನಾನು ಈ ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಇದರ ಜೊತೆಯಲ್ಲಿ ಸೆಪ್ಟೆಂಬರ್ ತಿಂಗಳಿನ ಹಣವನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ, ಹಾಗೆ ಸ್ಟೇಟಸಲ್ಲಿ ಏನೆಲ್ಲ ಬದಲಾವಣೆಗಳು ಆಗಿವೆ ಅಂತ ಈ ಒಂದು ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಮೊದಲನೇದಾಗಿ ಸೆಲ್ಫ್ ಡೆಕ್ಲರೇಷನ್ ಬಗ್ಗೆ ನೋಡೋದಾದರೆ, ಈ ಸೆಲ್ಫ್ ಡೆಕ್ಲರೇಷನ್ ಬಗ್ಗೆ ಈಗಾಗಲೇ ಗೌರ್ನಮೆಂಟ್ ಕಡೆಯಿಂದನೇ ಮೆಸೇಜ್ ಬಂದಿದೆ. ಪ್ರತಿ ತಿಂಗಳು ಈ ಮೆಸೇಜು ತಡವಾಗಿ ಬರ್ತಾ ಇತ್ತು, ಆದರೆ ಈ ಮಂತಲ್ಲಿ ತುಂಬ ಬೇಗನೆ ಈ ಮೆಸೇಜನ್ನು ಕಳಿಸಿದ್ದಾರೆ. ಪ್ರತಿಯೊಬ್ಬರು ಸಹ ಇಪ್ಪತ್ತೈದನೇ ತಾರೀಕಿನ ಒಳಗಡೆನೆ ಸೆಲ್ಫ್ ಡೆಕ್ಲರೇಷನನ್ನು ಸಬ್ಮಿಟ್ ಮಾಡಬೇಕು ಅಂತ. ಈ ಮಂತಲ್ಲಿ ಈ ಒಂದು ಮೆಸೇಜ್ ಜೊತೆ ಇನ್ನೊಂದು ವಿಡಿಯೋವನ್ನು ಸಹ ಸೆಂಡ್ ಮಾಡಿದ್ದಾರೆ. ಈ ವಿಡಿಯೋ ಏನು ಅಂತ ಅಂದರೆ, ಈಗ ಸೆಲ್ಫ್ ಡೆಕ್ಲರೇಷನಲ್ಲಿ ಬದಲಾವಣೆ ಆಗಿದೆ. ಆ ಒಂದು ಬದಲಾಗಿರುವ ಸೆಲ್ಫ್ ಡೆಕ್ಲರೇಷನನ್ನು ಯಾವ ರೀತಿ ಸಬ್ಮಿಟ್ ಮಾಡೋದು ಅಂತ ಸ್ಟೆಪ್ಸನ್ನು ಈ ಒಂದು ವಿಡಿಯೋದಲ್ಲಿ ಕೊಟ್ಟಿದ್ದಾರೆ. ಇನ್ನು ಯಾರೆಲ್ಲ ಈ ಒಂದು ತಿಂಗಳ ಸೆಲ್ಫ್ ಡೆಕ್ಲರೇಷನನ್ನು ಸಬ್ಮಿಟ್ ಮಾಡಿಲ್ವಾ ಅಂಥವರೆಲ್ಲರೂ ಸಹ ಇದೇ ಒಂದು ತಿಂಗಳ ಇಪ್ಪತ್ತೈದನೇ ತಾರೀಕಿನ ಒಳಗಡೆನೆ ಸೆಲ್ಫ್ ಡೆಕ್ಲರೇಷನನ್ನು ಸಬ್ಮಿಟ್ ಮಾಡಿ. ನಿಮಗೆ ಈ ಹಿಂದೆ ಎಲ್ಲನೂ ಮಂತ್ ಎಂಡ್ವರೆಗೂ ಸಹ ಸೆಲ್ಫ್ ಡೆಕ್ಲರೇಷನ್ಗೆ ಇಲ್ಲಿ ಅವಕಾಶ ಇರ್ತಿತ್ತು. ಆದರೆ ಈಗೆಲ್ಲ ಟ್ವೆಂಟಿ ಫಿಫ್ತಿಗೆ ಲಾಸ್ಟ್ ಮಾಡಿಬಿಡ್ತಾರೆ. ಟ್ವೆಂಟಿ ಫಿಫ್ತ್ ಆದಮೇಲೆ ನಿಮಗೆ ಮತ್ತೆ ಸೆಲ್ಫ್ ಡೆಕ್ಲರೇಷನ್ನು ಓಪನ್ ಆಗೋದೇ ಇಲ್ಲ. ಹಾಗಾಗಿ ಪ್ರತಿಯೊಬ್ಬರು ಸಹ ಇಪ್ಪತ್ತೈದನೇ ತಾರೀಕಿನ ಒಳಗಡೆನೆ ಸೆಲ್ಫ್ ಡೆಕ್ಲರೇಷನನ್ನು ಸಬ್ಮಿಟ್ ಮಾಡಿ. ಮತ್ತು ಈಗ ನಮಗೆ ಪೆಂಡಿಂಗ್ ಹಣ ಬಂದೇ ಇಲ್ಲ ಅಥವಾ ಸೆಪ್ಟೆಂಬರ್ ಹಣ ಇನ್ನೂ ಬಂದೇ ಇಲ್ಲ, ಆಗಸ್ಟ್ ಹಣ ಇನ್ನೂ ಬಂದೇ ಇಲ್ಲ, ಹಾಗಾದರೆ ನಾವು ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಬೇಕಾ ಅಥವಾ ಮಾಡಬಾರ್ದಾ ಅನ್ನೋದಾದರೆ, ಪ್ರತಿಯೊಬ್ಬರು ಸಹ ನಿಮಗೆ ಹಣ ಬರಲಿ ಬರ್ದಲೇ ಇರಲಿ, ಪ್ರತಿ ತಿಂಗಳು ಸೆಲ್ಫ್ ಡೆಕ್ಲರೇಷನನ್ನು ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡಿದರೆ ಮಾತ್ರನೇ ನಿಮಗೆ ಮುಂದೊಂದು ದಿನ ಎಲ್ಲ ಕಂತಿನ ಹಣನೂ ಒಟ್ಟಿಗೆ ಬರುತ್ತೆ. ಒಂದು ವೇಳೆ ನೀವು ಸೆಲ್ಫ್ ಡೆಕ್ಲರೇಷನನ್ನು ಸಬ್ಮಿಟ್ ಮಾಡಿಲ್ಲ ಅಂತ ಅಂದರೆ ಆಗ ನಿಮಗೆ ಅಮೌಂಟು ಬರೋದೇ ಇಲ್ಲ. ಹಾಗಾಗಿ ಪ್ರತಿಯೊಬ್ಬರು ಸಹ ಇಪ್ಪತ್ತೈದನೇ ತಾರೀಕಿನ ಒಳಗಡೆ ಸೆಲ್ಫ್ ಡೆಕ್ಲರೇಷನನ್ನು ಸಬ್ಮಿಟ್ ಮಾಡಿ. ನೆಕ್ಸ್ಟು ಈ ಒಂದು ಸೆಲ್ಫ್ ಡೆಕ್ಲರೇಷನಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ ಬರ್ತಿದೆ ಅಂತ ನೋಡೋದಾದರೆ, ಈ ಒಂದು ಸೆಲ್ಫ್ ಡೆಕ್ಲರೇಷನ್ ಪೇಜನ್ನು ಓಪನ್ ಮಾಡಿ ಇಲ್ಲಿ ಆಧಾರ್ ದೃಢೀಕರಣ ಅಂತ ಕೊಡಬೇಕು. ಫಸ್ಟು ಆಧಾರ್ ಅಥೆಂಟಿಕೇಷನನ್ನು ಸೆಲೆಕ್ಟ್ ಮಾಡಿದ್ಮೇಲೆ ನೆಕ್ಸ್ಟ್ ಪೇಜು ನಿಮಗೆ ಈ ರೀತಿ ಓಪನ್ ಆಗುತ್ತೆ. ಈ ಪೇಜಲ್ಲಿ ಆಧಾರ್ ನಂಬರನ್ನು ಎಂಟ್ರಿ ಮಾಡಿ. ನೆಕ್ಸ್ಟ್ ಇಲ್ಲೊಂದು ಚೆಕ್ ಬಾಕ್ಸ್ ಇರುತ್ತೆ, ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಒ ಟಿ ಪಿಯನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಸಬ್ಮಿಟ್ ಅಂತ ಕೊಟ್ಟರೆ ನಿಮ್ಮ ಮೊಬೈಲ್ ನಂಬರಿಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ನೀವು ಕರೆಕ್ಟಾಗಿ ಎಂಟ್ರಿ ಮಾಡಬೇಕು. ಅಥವಾ ನೀವೇನಾದರೂ ಟೈಮ್ ಎಕ್ಸ್ಪೈರಿ ಆದಮೇಲೆ ಒ ಟಿ ಪಿಯನ್ನು ಎಂಟ್ರಿ ಮಾಡಿ ರಾಂಗ್ ಒ ಟಿ ಪಿಯನ್ನು ಎಂಟ್ರಿ ಮಾಡಿದ್ರೆ ಆಗ ನಿಮಗೆ ಈ ರೀತಿ ಶೋ ಆಗುತ್ತೆ, ಕೆನಾಟ್ ಸಬ್ಮಿಟ್ ಡೂಪ್ಲಿಕೇಟ್ ರಿಕ್ವೆಸ್ಟ್ ಅಂತ. ಈ ರೀತಿ ಬಂದರೆ ನೀವು ಮತ್ತೊಮ್ಮೆ ಟ್ರೈ ಮಾಡಬೇಡಿ. ಈಗ ಏನು ಪೇಜಸನ್ನು ಓಪನ್ ಮಾಡಿದ್ದೀರಾ ಈ ಒಂದು ಪೇಜಸನ್ನು ಕ್ಲೋಸ್ ಮಾಡಿ ಮತ್ತೆ ನೀವು ಹೊಸದಾಗಿ ಓಪನ್ ಮಾಡಿ ಲಾಗಿನ್ ಆಗಿಬಿಟ್ಟು ಮತ್ತೆ ನೀವು ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಿದ್ರೆ ಆಗ ನಿಮಗೆ ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲದೆ ಸೆಲ್ಫ್ ಡಿಕ್ಲರೇಷನ್ನು ಸಬ್ಮಿಟ್ ಆಗುತ್ತೆ. ಲಾಗಿನ್ ಫೇಲ್ಡ್ ಅಂತ ಬಂದರೆ ನೀವು ಕರೆಕ್ಟಾಗಿ ಪಾಸ್ವರ್ಡನ್ನು ಅಥವಾ ಒ ಟಿ ಪಿಯನ್ನು ಎಂಟ್ರಿ ಮಾಡಿರಲ್ಲ. ಒಂದು ವೇಳೆ ನೀವು ಕರೆಕ್ಟಾಗಿ ಎಂಟ್ರಿ ಮಾಡಿದ್ರೂ ಸಹ ನಿಮಗೆ ಲಾಗಿನ್ ಆಗ್ತಾ ಇಲ್ಲ ಅಂತಂದರೆ ಕೆಲವೊಂದು ಸಲ ಇಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ಮು ಇರುತ್ತೆ. ಹಾಗಾಗಿ ನೀವು ಒಂದು ಹಾಫ್ ಆನ್ ಅವರು ಅಥವಾ ಒಂದು ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಮತ್ತೆ ಟ್ರೈ ಮಾಡಿದ್ರೆ ಆಗ ನಿಮಗೆ ಓಪನ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಆಧಾರ್ ವಿವರಗಳನ್ನು ಪಡೆಯಿರಿ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಡೀಟೇಲ್ಸ್ ಎಲ್ಲನೂ ಸಹ ಇಲ್ಲಿ ಆಟೋ ಫೆಚ್ ಆಗುತ್ತೆ. ಒಂದು ವೇಳೆ ನಿಮಗೆ ಇಲ್ಲಿ ಏನಾದರೂ ರಾಂಗ್ ಡೀಟೇಲ್ಸ್ ಫೆಚ್ ಆಗ್ತಾ ಇದೆ ಅಥವಾ ಡೀಟೇಲ್ಸೇ ಫೆಚ್ ಆಗ್ತಾ ಇಲ್ಲ ಅಂತ ಅಂದರೆ ಇಲ್ಲಿ ಒಂದು ವೆಬ್ಸೈಟ್ನ ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ನೀವು ಒಂದು ಟೂ ಡೇಸು ಅಥವಾ ತ್ರೀ ಡೇಸ್ ಅಥವಾ ಫೈವ್ ಡೇಸ್ ಈ ರೀತಿ ಬಿಟ್ಟು ಮತ್ತೆ ಟ್ರೈ ಮಾಡಿ, ಆಗ ನಿಮಗೆ ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲದೆ ಸೆಲ್ಫ್ ಡಿಕ್ಲರೇಷನ್ನು ಸಬ್ಮಿಟ್ ಆಗುತ್ತೆ. ಮತ್ತು ನಿಮಗೆ ಇದೇ ಒಂದು ಪ್ರಾಬ್ಲಮ್ಮು ಡೀಟೇಲ್ಸ್ ಫೆಚ್ ಆಗ್ದಲೇ ಇರ್ದ ಇರೋದು ಅಥವಾ ಬೇರೆಯವರ ಡೀಟೇಲ್ಸ್ ಏನಾದರೂ ಫೆಚ್ ಆಗ್ತಾ ಇದ್ದರೆ ಈ ರೀತಿ ಪ್ರಾಬ್ಲಮ್ ಬಂದರೆ ನೀವು ನಿಮ್ಮ ಹತ್ತಿರದಲ್ಲಿ ಅಥವಾ ನಿಮ್ಮ ಡಿಸ್ಟಿಕಲ್ಲಿ ಇರುವಂತಹ ಡಿ ಡಿ ಪಿ ಆಫೀಸ್ಗೆ ವಿಸಿಟ್ ಮಾಡಿ ಅಥವಾ ಹೆಲ್ಪ್ಲೈನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಪ್ರಾಬ್ಲಮ್ ನೋಡೋದಾದರೆ try again with different input. ಈ ರೀತಿ ಪ್ರಾಬ್ಲಮ್ಮು ತುಂಬ ಜನಕ್ಕೆ ಬರ್ತಾ ಇದೆ. ಯಾಕೆ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ ಅಂತಂದರೆ ನೀವು ಈಗಾಗಲೇ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಿ ಈಗ ಎರಡನೇ ಸಲ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡ್ತಾ ಇದ್ದೀರಾ ಅಂದರೆ ಅಂಥವರಿಗೆ ಮಾತ್ರ ಈ ರೀತಿ ಶೋ ಆಗ್ತಾ ಇದೆ. ಹಾಗಾದರೆ ಈ ಹಿಂದೆ ಎಲ್ಲ ಎರಡು ಮೂರು ಸಲ ಅಥವಾ ನಮಗೆ ಎಷ್ಟು ಸಲ ಬೇಕೋ ಅಷ್ಟು ಸಲನಾದರೂ ನಾವು ಸೆಲ್ಫ್ ಡಿಕ್ಲರೇಷನ್ನು ಸಬ್ಮಿಟ್ ಮಾಡ್ಬೋದಿತ್ತು. ಆದರೆ ಈ ತಿಂಗಳಲ್ಲಿ ಮಾತ್ರ ಒಬ್ಬರಿಗೆ ಒಂದೇ ಸಲ ಅವಕಾಶ ಇದೆ ಸೆಲ್ಫ್ ಡಿಕ್ಲರೇಷನ್ಗೆ. ನೀವು ಪದೇ ಪದೇ ಸೆಲ್ಫ್ ಡಿಕ್ಲರೇಷನ್ ಮಾಡೋದಕ್ಕೆ ಇಲ್ಲಿ ಅವಕಾಶ ಇಲ್ಲ. ಹಾಗಾಗಿ ನಿಮಗೆ ಈ ರೀತಿ ಪ್ರಾಬ್ಲಮ್ಮು ಶೋ ಆಗುತ್ತೆ. ನೆಕ್ಸ್ಟು ಸ್ಟೇಟಸ್ ಬಗ್ಗೆ ನೋಡೋದಾದರೆ ಈ ಸ್ಟೇಟಸ್ಸು ಸಹ ಈಗಾಗಲೇ ಅಕ್ಟೋಬರ್ ತಿಂಗಳ ಸ್ಟೇಟಸ್ಸು ಅಪ್ಡೇಟ್ ಆಗಬೇಕಿತ್ತು. ಈ ಹಿಂದೆ ಸೆಪ್ಟೆಂಬರ್ ತಿಂಗಳು ನೋಡಿಕೊಂಡ್ರೆ ಬೇಗನೆ ಈ ಒಂದು ಸ್ಟೇಟಸ್ಸು ಅಪ್ಡೇಟ್ ಆಗಿತ್ತು. ಆದರೆ ಈ ಒಂದು ತಿಂಗಳಲ್ಲಿ ಇನ್ನೂ ಸಹ ಅಪ್ಡೇಟ್ ಆಗಿಲ್ಲ. ಅಪ್ಡೇಟ್ ಆದಮೇಲೆ ಅದ್ರ ಬಗ್ಗೆ ನಿಮಗೆ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಈಗ ಸೆಪ್ಟೆಂಬರ್ ತಿಂಗಳಿನ ಹಣವನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ, ಯಾವಾಗ ಜಮಾ ಮಾಡ್ತಾರೆ ಅಂತ ನೋಡೋದಾದರೆ ಈಗ ಈ ಒಂದು ಗ್ಯಾರಂಟಿ ಯೋಜನೆಗಳಾದ ಗೃಹಲಕ್ಷ್ಮಿ ಹಾಗೆ ಅನ್ನಭಾಗ್ಯ ಎಲ್ಲ ಯೋಜನೆಗಳ ಹಣವನ್ನು ಸಹ ಈಗಾಗಲೇ ಬಿಡುಗಡೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಈ ಒಂದು ಯುವನಿಧಿ ಯೋಜನೆಯ ಹಣವನ್ನು ಸಹ ಇದೇ ಒಂದು ತಿಂಗಳ ಹದಿನೈದನೇ ತಾರೀಕಿನ ಒಳಗಡೆನೆ ಜಮಾ ಮಾಡ್ತಾರೆ. ಹದಿನೈದನೇ ತಾರೀಕಿನ ಒಳಗಡೆ ಬಂದಿಲ್ಲ ಅಂತಂದರೆ ಮಂತ್ ಎಂಡಿಂಗ್ ಅಷ್ಟರಲ್ಲಿ ಬರುತ್ತೆ.